ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಈಗಾಗಲೇ ಬಿಜೆಪಿ ಏನಂತಂದ್ರೆ ರಸ್ತೆ ಗುಂಡಿಗಳನ್ನು ಮುಚ್ಚಿಲ್ಲ ಅನ್ನುವಂಥ ಒಂದು ಆರೋಪವನ್ನು ಮಾಡಿ ರಾಜ್ಯದಾದ್ಯಂತ ಪ್ರತಿಭಟನೆಯನ್ನು ಮಾಡ್ತಾ ಇದೆ. ಆದರೆ ಕಳೆದ ಮೂರು ತಿಂಗಳ ಹಿಂದೆ ಏನಂತಂದ್ರೆ ಎರಡು ಕೋಟಿ ವೆಚ್ಚದಲ್ಲಿ ನಿರ್ಮಾಣ ಮಾಡತಕ್ಕಂತಹ ರಸ್ತೆ ಏನಿದೆ ಸಂಪೂರ್ಣವಾಗಿ ಹಾಳಾಗ್ತಾ ಇದೆ. ಆ ಒಂದು ರಸ್ತೆಯನ್ನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಇದು ಕೊಪ್ಪಳ ಜಿಲ್ಲೆಯ ಉಸ್ತುವಾರಿ ಸಚಿವ shivaraj tangadagi ಅವರ ಸ್ವಕ್ಷೇತ್ರ ಏನು ಕನಕಗಿರಿ ತಾಲೂಕಿನಲ್ಲಿ ಬರುವಂತಹ ಜೀರಾಳ ಮತ್ತು ಏನಂತಂದ್ರೆ ಜೀರಾಳ ಕಲ್ಗುಡಿ ಗ್ರಾಮಕ್ಕೆ ಸಂಪರ್ಕ ರಸ್ತೆಯನ್ನು ಕಲ್ಪಿಸಿಕೊಡುವಂತಹ ಮೂರು ಕಿಲೋಮೀಟರ್ ಉದ್ದದ ರಸ್ತೆ ಇದು. ಈ ರಸ್ತೆ ಕಳೆದ ಮೂರು ತಿಂಗಳ ಹಿಂದೆ ಎರಡು ಕೋಟಿ ರೂಪಾಯಿ ವೆಚ್ಚದಲ್ಲಿ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯಿಂದ ಈ ಒಂದು ರಸ್ತೆಯನ್ನು ನಿರ್ಮಾಣ ಮಾಡಿದ್ದಾರೆ. ಆದರೆ ಈ ರಸ್ತೆಯ ಪರಿಸ್ಥಿತಿಯನ್ನು ನಿಮ್ಗೆ ತೋರಿಸ್ಬೇಕಂತಂದ್ರೆ ಈ ಒಂದು ಮೂರೇ ತಿಂಗಳಲ್ಲಿ ಸಂಪೂರ್ಣವಾಗಿ ಕಿತ್ತೋಗಿದೆ. ಈಗಾಗಲೇ ಏನಂತ ಈ ಇಲ್ಲಿ ಬಿದ್ದಿರುವಂತಹ ಏನು ಈ ಟಾರಿನ ತುಣುಕುಗಳನ್ನು ನೀವು ನೋಡ್ತಾ ಇರ್ಬೋದು. ಇದೆಲ್ಲವೂ ಕೂಡ ಗಾಡಿಗಳು ಓಡಾಡಿ ಆಗಿರೋದಲ್ಲ, ಕೇವಲ ಕೈಯಿಂದ ಮೇಲ್ಗಡೆ ಎತ್ತಿದ್ರೆ ಸಾಕು ಎದ್ದು ಬರುವಂತಹ ಒಂದು ಪರಿಸ್ಥಿತಿಯಲ್ಲಿದೆ. ನಾನು ನಿಮ್ಗೆ ಇದರಲ್ಲಿ ತೋರಿಸ್ತಾ ಹೋಗ್ತೀನಿ. ಇದು ಈಗಾಗಲೇ ಕಿತ್ತಾಕಿರುವಂತಹ ಏನು ಟಾರ್ ಏನಿದೆ ಇದನ್ನು ನೀವು ನೋಡ್ತಾ ನೋಡ್ತಾ ಇರ್ಬೋದು. ಏನಂದ್ರೆ ಸಂಪೂರ್ಣವಾಗಿ ಕಳಪೆ ಮಟ್ಟದಲ್ಲಿ ಬಂದ್ಬಿಟ್ಟಿದೆ. ಅಂದರೆ ನಾವು ಕೈಯಿಂದ ಕೂಡ ಇದನ್ನು ಏನಂತಂದರೆ ಕೈಯಿಂದ ಕೂಡ ಇದನ್ನು ಬ್ರೇಕ್ ಮಾಡ್ಬೋದು. ಅದ್ರ ಜೊತೆಗೆ ಏನಂತಂದರೆ ನೀವು ನೋಡ್ತಿರ್ಬೋದು ಇದಿಷ್ಟು ಎಷ್ಟೊಂದು ಪ್ರಮಾಣದಲ್ಲಿ ಕಳಪೆ ಆಗಿದೆ ಅಂತಂದರೆ ಕೇವಲ ನಾವು ಕೈಲಿಂದ ಜಗ್ಗಿದಾಗ ಬರ್ತಕ್ಕಂಥ ಈ ಒಂದು ಟಾರ್ ಏನಿದೆ ಇದ್ರ ಮೇಲೆ ದೊಡ್ಡ ದೊಡ್ಡ ವಾಹನಗಳು ಓಡಾಡಿದಾಗ ಏನಂತಂದರೆ ಸ ಬೇಗ ಅಂದರೆ ಕೇವಲ ಮೂರು ತಿಂಗಳಲ್ಲಿ ಈ ಒಂದು ಸ್ಥಿತಿಗೆ ಈಗಾಗಲೇ ತಲುಪಿ ಹೋಗಿದೆ. ಇದರಿಂದ ಗೊತ್ತಾಗುತ್ತೆ ಈಗಾಗಲೇ ಏನಂತಂದರೆ ಎರಡು ಕೋಟಿ ರೂಪಾಯಿ ಅಂದರೆ ಒಂದು ಕೋಟಿ ತೊಂಬತ್ತೈದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಇದನ್ನು ಏನು ನಿರ್ಮಾಣ ಮಾಡಿದ್ದಾರೆ. ಇದೆಲ್ಲವೂ ಕೂಡ ಏನಂತಂದರೆ ಈಗಾಗಲೇ ನೀರಿನಲ್ಲಿ ಹೋಮ ಮಾಡಿದಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈ ಬಗ್ಗೆ ಏನಂತಂದರೆ ಸಾಕಷ್ಟು ಬಾರಿ ಇಲ್ಲಿರುವಂಥ ಗ್ರಾಮಸ್ಥರು ಏನಂತಂದರೆ ಅಧಿಕಾರಿಗಳ ಗಮನಕ್ಕೆ ತಂದಿದ್ದಾರೆ, ಸಚಿವರ ಗಮನಕ್ಕೆ ತಂದಿದ್ದಾರೆ. ಯಾವುದೂ ಕೂಡ ಇದನ್ನು ಮತ್ತೆ ಅಂತಂದರೆ ಸರಿ ಮಾಡಲಿಕ್ಕೆ ಹೋಗ್ತಾ ಇಲ್ಲ. ಅಂದರೆ ಇಲ್ಲಿರುವಂತಹ ಈ ಒಂದು ಪರಿಸ್ಥಿತಿಯನ್ನು ನೋಡ್ತಾ ಇದ್ರೆ ಕೇವಲ ಏನಂತಂದರೆ ಇಲ್ಲಿರುವಂಥ ಅಧಿಕಾರಿಗಳು ಮತ್ತು ಗುತ್ತಿಗೆದಾರರು ಕೇವಲ ಏನಂತಂದರೆ ನಾಮಕವಾಸ್ತೆ ಈ ಒಂದು ಟಾರನ್ನು ಹಾಕಿ ಬಿಲ್ಲನ್ನು ಎತ್ತುವಂತಹ ಒಂದು ಏನಂತಂದರೆ ಕೆಲಸವನ್ನು ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಈಗಾಗಲೇ ಇಲ್ಲಿರುವಂಥ ಗ್ರಾಮಸ್ಥರು ಕೂಡ ಆಗ್ರಹಿಸ್ತಾ ಇದ್ದಾರೆ, ಕೂಡಲೇ ಏನಂತಂದರೆ ಈ ರಸ್ತೆಯನ್ನು ಮರು ನಿರ್ಮಾಣ ಮಾಡಿ ಕೊಡಬೇಕು ಅನ್ನುವಂಥ ಒಂದು ಒತ್ತಾಯವನ್ನು ಗ್ರಾಮಸ್ಥರು ಮಾಡ್ತಾ ಇದ್ದಾರೆ. ಹಿರಿಯ ಹಿರೇಮಠ, republic kannada, ಕೊಪ್ಪಳ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಈಗಾಗಲೇ ಬಿಜೆಪಿ ಏನಂತಂದರೆ ರಸ್ತೆ ಗುಂಡಿಗಳನ್ನು ಮುಚ್ಚಿಲ್ಲ ಅನ್ನುವಂಥ ಒಂದು ಆರೋಪವನ್ನು ಮಾಡಿ ರಾಜ್ಯದಾದ್ಯಂತ ಪ್ರತಿಭಟನೆಯನ್ನು ಮಾಡ್ತಾ ಇದೆ. ಆದರೆ ಕಳೆದ ಮೂರು ತಿಂಗಳ ಹಿಂದೆ ಏನಂತಂದರೆ ಎರಡು ಕೋಟಿ ವೆಚ್ಚದಲ್ಲಿ ನಿರ್ಮಾಣ ಮಾಡತಕ್ಕಂತಹ ರಸ್ತೆ ಏನಿದೆ ಸಂಪೂರ್ಣವಾಗಿ ಹಾಳಾಗ್ತಾ ಇದೆ. ಆ ಒಂದು ರಸ್ತೆಯನ್ನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಇದು ಕೊಪ್ಪಳ ಜಿಲ್ಲೆಯ ಉಸ್ತುವಾರಿ ಸಚಿವ shivaraj tangadagi ಅವರ ಸ್ವಕ್ಷೇತ್ರ ಏನು ಕನಕಗಿರಿ ತಾಲೂಕಿನಲ್ಲಿ ಬರುವಂತಹ ಜೀರಾಳ ಮತ್ತು ಏನಂತಂದರೆ ಜೀರಾಳ ಕಲ್ಗುಡಿ ಗ್ರಾಮಕ್ಕೆ ಸಂಪರ್ಕ ರಸ್ತೆಯನ್ನು ಕಲ್ಪಿಸಿಕೊಡುವಂತಹ ಮೂರು ಕಿಲೋಮೀಟರ್ ಉದ್ದದ ರಸ್ತೆ ಇದು. ಈ ರಸ್ತೆ ಕಳೆದ ಮೂರು ತಿಂಗಳ ಹಿಂದೆ ಎರಡು ಕೋಟಿ ರೂಪಾಯಿ ವೆಚ್ಚದಲ್ಲಿ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯಿಂದ ಈ ಒಂದು ರಸ್ತೆಯನ್ನು ನಿರ್ಮಾಣ ಮಾಡಿದ್ದಾರೆ. ಆದರೆ ಈ ರಸ್ತೆಯ ಪರಿಸ್ಥಿತಿಯನ್ನು ನಿಮಗೆ ತೋರಿಸ್ಬೇಕಂತಂದರೆ ಈ ಒಂದು ಮೂರೇ ತಿಂಗಳಲ್ಲಿ ಸಂಪೂರ್ಣವಾಗಿ ಕಿತ್ತೋಗಿದೆ. ಈಗಾಗಲೇ ಏನಂತ ಈ ಇಲ್ಲಿ ಬಿದ್ದಿರುವಂತಹ ಏನು ಈ ಟಾರಿನ ತುಣುಕುಗಳನ್ನು ನೀವು ನೋಡ್ತಾ ಇರ್ಬೋದು. ಇದೆಲ್ಲವೂ ಕೂಡ ಗಾಡಿಗಳು ಓಡಾಡಿ ಆಗಿರೋದಲ್ಲ, ಕೇವಲ ಕೈಯಿಂದ ಮೇಲ್ಗಡೆ ಎತ್ತಿದ್ರೆ ಸಾಕು ಎದ್ದು ಬರುವಂತಹ ಒಂದು ಪರಿಸ್ಥಿತಿಯಲ್ಲಿದೆ. ನಾನು ನಿಮ್ಗೆ ಇದರಲ್ಲಿ ತೋರಿಸ್ತಾ ಹೋಗ್ತೀನಿ. ಇದು ಈಗಾಗಲೇ ಕಿತ್ತಾಕಿರುವಂತಹ ಏನು ಟಾರ್ ಏನಿದೆ ಇದನ್ನು ನೀವು ನೋಡ್ತಾ ನೋಡ್ತಾ ಇರ್ಬೋದು. ಏನಂದ್ರೆ ಸಂಪೂರ್ಣವಾಗಿ ಕಳಪೆ ಮಟ್ಟದಲ್ಲಿ ಬಂದ್ಬಿಟ್ಟಿದೆ. ಅಂದರೆ ನಾವು ಕೈಯಿಂದ ಕೂಡ ಇದನ್ನು ಏನಂತಂದರೆ ಕೈಯಿಂದ ಕೂಡ ಇದನ್ನು ಬ್ರೇಕ್ ಮಾಡ್ಬೋದು. ಅದ್ರ ಜೊತೆಗೆ ಏನಂತಂದರೆ ನೀವು ನೋಡ್ತಿರ್ಬೋದು ಇದಿಷ್ಟು ಎಷ್ಟೊಂದು ಪ್ರಮಾಣದಲ್ಲಿ ಕಳಪೆ ಆಗಿದೆ ಅಂತಂದರೆ ಕೇವಲ ನಾವು ಕೈಲಿಂದ ಜಗ್ಗಿದಾಗ ಬರ್ತಕ್ಕಂಥ ಈ ಒಂದು ಟಾರ್ ಏನಿದೆ ಇದ್ರ ಮೇಲೆ ದೊಡ್ಡ ದೊಡ್ಡ ವಾಹನಗಳು ಓಡಾಡಿದಾಗ ಏನಂತಂದರೆ ಸ ಬೇಗ ಅಂದರೆ ಕೇವಲ ಮೂರು ತಿಂಗಳಲ್ಲಿ ಈ ಒಂದು ಸ್ಥಿತಿಗೆ ಈಗಾಗಲೇ ತಲುಪಿ ಹೋಗಿದೆ. ಇದರಿಂದ ಗೊತ್ತಾಗುತ್ತೆ ಈಗಾಗಲೇ ಏನಂತಂದರೆ ಎರಡು ಕೋಟಿ ರೂಪಾಯಿ ಅಂದರೆ ಒಂದು ಕೋಟಿ ತೊಂಬತ್ತೈದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಇದನ್ನು ಏನು ನಿರ್ಮಾಣ ಮಾಡಿದ್ದಾರೆ. ಇದೆಲ್ಲವೂ ಕೂಡ ಏನಂತಂದರೆ ಈಗಾಗಲೇ ನೀರಿನಲ್ಲಿ ಹೋಮ ಮಾಡಿದಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈ ಬಗ್ಗೆ ಏನಂತಂದರೆ ಸಾಕಷ್ಟು ಬಾರಿ ಇಲ್ಲಿರುವಂಥ ಗ್ರಾಮಸ್ಥರು ಏನಂತಂದರೆ ಅಧಿಕಾರಿಗಳ ಗಮನಕ್ಕೆ ತಂದಿದ್ದಾರೆ, ಸಚಿವರ ಗಮನಕ್ಕೆ ತಂದಿದ್ದಾರೆ. ಯಾವುದೂ ಕೂಡ ಇದನ್ನು ಮತ್ತೆ ಅಂತಂದರೆ ಸರಿ ಮಾಡಲಿಕ್ಕೆ ಹೋಗ್ತಾ ಇಲ್ಲ. ಅಂದರೆ ಇಲ್ಲಿರುವಂತಹ ಈ ಒಂದು ಪರಿಸ್ಥಿತಿಯನ್ನು ನೋಡ್ತಾ ಇದ್ರೆ ಕೇವಲ ಏನಂತಂದರೆ ಇಲ್ಲಿರುವಂಥ ಅಧಿಕಾರಿಗಳು ಮತ್ತು ಗುತ್ತಿಗೆದಾರರು ಕೇವಲ ಏನಂತಂದರೆ ನಾಮಕವಾಸ್ತೆ ಈ ಒಂದು ಟಾರನ್ನು ಹಾಕಿ ಬಿಲ್ಲನ್ನು ಎತ್ತುವಂತಹ ಒಂದು ಏನಂತಂದರೆ ಕೆಲಸವನ್ನು ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಈಗಾಗಲೇ ಇಲ್ಲಿರುವಂಥ ಗ್ರಾಮಸ್ಥರು ಕೂಡ ಆಗ್ರಹಿಸ್ತಾ ಇದ್ದಾರೆ, ಕೂಡಲೇ ಏನಂತಂದರೆ ಈ ರಸ್ತೆಯನ್ನು ಮರು ನಿರ್ಮಾಣ ಮಾಡಿ ಕೊಡಬೇಕು ಅನ್ನುವಂಥ ಒಂದು ಒತ್ತಾಯವನ್ನು ಗ್ರಾಮಸ್ಥರು ಮಾಡ್ತಾ ಇದ್ದಾರೆ. ಹಿರಿಯ ಹಿರೇಮಠ, republic kannada, ಕೊಪ್ಪಳ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಈಗಾಗಲೇ ಬಿಜೆಪಿ ಏನಂತಂದ್ರೆ ರಸ್ತೆ ಗುಂಡಿಗಳನ್ನು ಮುಚ್ಚಿಲ್ಲ ಅನ್ನುವಂಥ ಒಂದು ಆರೋಪವನ್ನು ಮಾಡಿ ರಾಜ್ಯದಾದ್ಯಂತ ಪ್ರತಿಭಟನೆಯನ್ನು ಮಾಡ್ತಾ ಇದೆ. ಆದರೆ ಕಳೆದ ಮೂರು ತಿಂಗಳ ಹಿಂದೆ ಏನಂತಂದ್ರೆ ಎರಡು ಕೋಟಿ ವೆಚ್ಚದಲ್ಲಿ ನಿರ್ಮಾಣ ಮಾಡತಕ್ಕಂತಹ ರಸ್ತೆ ಏನಿದೆ ಸಂಪೂರ್ಣವಾಗಿ ಹಾಳಾಗ್ತಾ ಇದೆ. ಆ ಒಂದು ರಸ್ತೆಯನ್ನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಇದು ಕೊಪ್ಪಳ ಜಿಲ್ಲೆಯ ಉಸ್ತುವಾರಿ ಸಚಿವ shivaraj tangadagi ಅವರ ಸ್ವಕ್ಷೇತ್ರ ಏನು ಕನಕಗಿರಿ ತಾಲೂಕಿನಲ್ಲಿ ಬರುವಂತಹ ಜೀರಾಳ ಮತ್ತು ಏನಂತಂದ್ರೆ ಜೀರಾಳ ಕಲ್ಗುಡಿ ಗ್ರಾಮಕ್ಕೆ ಸಂಪರ್ಕ ರಸ್ತೆಯನ್ನು ಕಲ್ಪಿಸಿಕೊಡುವಂತಹ ಮೂರು ಕಿಲೋಮೀಟರ್ ಉದ್ದದ ರಸ್ತೆ ಇದು. ಈ ರಸ್ತೆ ಕಳೆದ ಮೂರು ತಿಂಗಳ ಹಿಂದೆ ಎರಡು ಕೋಟಿ ರೂಪಾಯಿ ವೆಚ್ಚದಲ್ಲಿ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯಿಂದ ಈ ಒಂದು ರಸ್ತೆಯನ್ನು ನಿರ್ಮಾಣ ಮಾಡಿದ್ದಾರೆ. ಆದರೆ ಈ ರಸ್ತೆಯ ಪರಿಸ್ಥಿತಿಯನ್ನು ನಿಮಗೆ ತೋರಿಸ್ಬೇಕಂತಂದ್ರೆ ಈ ಒಂದು ಮೂರೇ ತಿಂಗಳಲ್ಲಿ ಸಂಪೂರ್ಣವಾಗಿ ಕಿತ್ತೋಗಿದೆ. ಈಗಾಗಲೇ ಏನಂತ ಈ ಇಲ್ಲಿ ಬಿದ್ದಿರುವಂತಹ ಏನು ಈ ಟಾರಿನ ತುಣುಕುಗಳನ್ನು ನೀವು ನೋಡ್ತಾ ಇರ್ಬೋದು. ಇದೆಲ್ಲವೂ ಕೂಡ ಗಾಡಿಗಳು ಓಡಾಡಿ ಆಗಿರೋದಲ್ಲ, ಕೇವಲ ಕೈಯಿಂದ ಮೇಲ್ಗಡೆ ಎತ್ತಿದ್ರೆ ಸಾಕು ಎದ್ದು ಬರುವಂತಹ ಒಂದು ಪರಿಸ್ಥಿತಿಯಲ್ಲಿದೆ. ನಾನು ನಿಮ್ಗೆ ಇದರಲ್ಲಿ ತೋರಿಸ್ತಾ ಹೋಗ್ತೀನಿ. ಇದು ಈಗಾಗಲೇ ಕಿತ್ತಾಕಿರುವಂತಹ ಏನು ಟಾರ್ ಏನಿದೆ ಇದನ್ನು ನೀವು ನೋಡ್ತಾ ನೋಡ್ತಾ ಇರ್ಬೋದು. ಏನಂದ್ರೆ ಸಂಪೂರ್ಣವಾಗಿ ಕಳಪೆ ಮಟ್ಟದಲ್ಲಿ ಬಂದ್ಬಿಟ್ಟಿದೆ. ಅಂದರೆ ನಾವು ಕೈಯಿಂದ ಕೂಡ ಇದನ್ನು ಏನಂತಂದರೆ ಕೈಯಿಂದ ಕೂಡ ಇದನ್ನು ಬ್ರೇಕ್ ಮಾಡ್ಬೋದು. ಅದ್ರ ಜೊತೆಗೆ ಏನಂತಂದರೆ ನೀವು ನೋಡ್ತಿರ್ಬೋದು ಇದಿಷ್ಟು ಎಷ್ಟೊಂದು ಪ್ರಮಾಣದಲ್ಲಿ ಕಳಪೆ ಆಗಿದೆ ಅಂತಂದರೆ ಕೇವಲ ನಾವು ಕೈಲಿಂದ ಜಗ್ಗಿದಾಗ ಬರ್ತಕ್ಕಂಥ ಈ ಒಂದು ಟಾರ್ ಏನಿದೆ ಇದ್ರ ಮೇಲೆ ದೊಡ್ಡ ದೊಡ್ಡ ವಾಹನಗಳು ಓಡಾಡಿದಾಗ ಏನಂತಂದರೆ ಸ ಬೇಗ ಅಂದರೆ ಕೇವಲ ಮೂರು ತಿಂಗಳಲ್ಲಿ ಈ ಒಂದು ಸ್ಥಿತಿಗೆ ಈಗಾಗಲೇ ತಲುಪಿ ಹೋಗಿದೆ. ಇದರಿಂದ ಗೊತ್ತಾಗುತ್ತೆ ಈಗಾಗಲೇ ಏನಂತಂದರೆ ಎರಡು ಕೋಟಿ ರೂಪಾಯಿ ಅಂದರೆ ಒಂದು ಕೋಟಿ ತೊಂಬತ್ತೈದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಇದನ್ನು ಏನು ನಿರ್ಮಾಣ ಮಾಡಿದ್ದಾರೆ. ಇದೆಲ್ಲವೂ ಕೂಡ ಏನಂತಂದರೆ ಈಗಾಗಲೇ ನೀರಿನಲ್ಲಿ ಹೋಮ ಮಾಡಿದಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈ ಬಗ್ಗೆ ಏನಂತಂದರೆ ಸಾಕಷ್ಟು ಬಾರಿ ಇಲ್ಲಿರುವಂಥ ಗ್ರಾಮಸ್ಥರು ಏನಂತಂದರೆ ಅಧಿಕಾರಿಗಳ ಗಮನಕ್ಕೆ ತಂದಿದ್ದಾರೆ, ಸಚಿವರ ಗಮನಕ್ಕೆ ತಂದಿದ್ದಾರೆ. ಯಾವುದೂ ಕೂಡ ಇದನ್ನು ಮತ್ತೆ ಅಂತಂದರೆ ಸರಿ ಮಾಡಲಿಕ್ಕೆ ಹೋಗ್ತಾ ಇಲ್ಲ. ಅಂದರೆ ಇಲ್ಲಿರುವಂತಹ ಈ ಒಂದು ಪರಿಸ್ಥಿತಿಯನ್ನು ನೋಡ್ತಾ ಇದ್ರೆ ಕೇವಲ ಏನಂತಂದರೆ ಇಲ್ಲಿರುವಂಥ ಅಧಿಕಾರಿಗಳು ಮತ್ತು ಗುತ್ತಿಗೆದಾರರು ಕೇವಲ ಏನಂತಂದರೆ ನಾಮಕವಾಸ್ತೆ ಈ ಒಂದು ಟಾರನ್ನು ಹಾಕಿ ಬಿಲ್ಲನ್ನು ಎತ್ತುವಂತಹ ಒಂದು ಏನಂತಂದರೆ ಕೆಲಸವನ್ನು ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಈಗಾಗಲೇ ಇಲ್ಲಿರುವಂಥ ಗ್ರಾಮಸ್ಥರು ಕೂಡ ಆಗ್ರಹಿಸ್ತಾ ಇದ್ದಾರೆ, ಕೂಡಲೇ ಏನಂತಂದರೆ ಈ ರಸ್ತೆಯನ್ನು ಮರು ನಿರ್ಮಾಣ ಮಾಡಿ ಕೊಡಬೇಕು ಅನ್ನುವಂಥ ಒಂದು ಒತ್ತಾಯವನ್ನು ಗ್ರಾಮಸ್ಥರು ಮಾಡ್ತಾ ಇದ್ದಾರೆ.
Hireya Hiremath, Republic Kannada, Koppal. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಈಗಾಗಲೇ ಬಿಜೆಪಿ ಏನಂತಂದ್ರೆ ರಸ್ತೆ ಗುಂಡಿಗಳನ್ನು ಮುಚ್ಚಿಲ್ಲ ಅನ್ನುವಂಥ ಒಂದು ಆರೋಪವನ್ನು ಮಾಡಿ ರಾಜ್ಯದಾದ್ಯಂತ ಪ್ರತಿಭಟನೆಯನ್ನು ಮಾಡ್ತಾ ಇದೆ. ಆದರೆ ಕಳೆದ ಮೂರು ತಿಂಗಳ ಹಿಂದೆ ಏನಂತಂದ್ರೆ ಎರಡು ಕೋಟಿ ವೆಚ್ಚದಲ್ಲಿ ನಿರ್ಮಾಣ ಮಾಡತಕ್ಕಂತಹ ರಸ್ತೆ ಏನಿದೆ ಸಂಪೂರ್ಣವಾಗಿ ಹಾಳಾಗ್ತಾ ಇದೆ. ಆ ಒಂದು ರಸ್ತೆಯನ್ನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಇದು ಕೊಪ್ಪಳ ಜಿಲ್ಲೆಯ ಉಸ್ತುವಾರಿ ಸಚಿವ shivaraj tangadagi ಅವರ ಸ್ವಕ್ಷೇತ್ರ ಏನು ಕನಕಗಿರಿ ತಾಲೂಕಿನಲ್ಲಿ ಬರುವಂತಹ ಜೀರಾಳ ಮತ್ತು ಏನಂತಂದ್ರೆ ಜೀರಾಳ ಕಲ್ಗುಡಿ ಗ್ರಾಮಕ್ಕೆ ಸಂಪರ್ಕ ರಸ್ತೆಯನ್ನು ಕಲ್ಪಿಸಿಕೊಡುವಂತಹ ಮೂರು ಕಿಲೋಮೀಟರ್ ಉದ್ದದ ರಸ್ತೆ ಇದು. ಈ ರಸ್ತೆ ಕಳೆದ ಮೂರು ತಿಂಗಳ ಹಿಂದೆ ಎರಡು ಕೋಟಿ ರೂಪಾಯಿ ವೆಚ್ಚದಲ್ಲಿ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯಿಂದ ಈ ಒಂದು ರಸ್ತೆಯನ್ನು ನಿರ್ಮಾಣ ಮಾಡಿದ್ದಾರೆ. ಆದರೆ ಈ ರಸ್ತೆಯ ಪರಿಸ್ಥಿತಿಯನ್ನು ನಿಮಗೆ ತೋರಿಸ್ಬೇಕಂತಂದ್ರೆ ಈ ಒಂದು ಮೂರೇ ತಿಂಗಳಲ್ಲಿ ಸಂಪೂರ್ಣವಾಗಿ ಕಿತ್ತೋಗಿದೆ. ಈಗಾಗಲೇ ಏನಂತ ಈ ಇಲ್ಲಿ ಬಿದ್ದಿರುವಂತಹ ಏನು ಈ ಟಾರಿನ ತುಣುಕುಗಳನ್ನು ನೀವು ನೋಡ್ತಾ ಇರ್ಬೋದು. ಇದೆಲ್ಲವೂ ಕೂಡ ಗಾಡಿಗಳು ಓಡಾಡಿ ಆಗಿರೋದಲ್ಲ, ಕೇವಲ ಕೈಯಿಂದ ಮೇಲ್ಗಡೆ ಎತ್ತಿದ್ರೆ ಸಾಕು ಎದ್ದು ಬರುವಂತಹ ಒಂದು ಪರಿಸ್ಥಿತಿಯಲ್ಲಿದೆ. ನಾನು ನಿಮ್ಗೆ ಇದರಲ್ಲಿ ತೋರಿಸ್ತಾ ಹೋಗ್ತೀನಿ. ಇದು ಈಗಾಗಲೇ ಕಿತ್ತಾಕಿರುವಂತಹ ಏನು ಟಾರ್ ಏನಿದೆ ಇದನ್ನು ನೀವು ನೋಡ್ತಾ ನೋಡ್ತಾ ಇರ್ಬೋದು. ಏನಂದ್ರೆ ಸಂಪೂರ್ಣವಾಗಿ ಕಳಪೆ ಮಟ್ಟದಲ್ಲಿ ಬಂದ್ಬಿಟ್ಟಿದೆ. ಅಂದರೆ ನಾವು ಕೈಯಿಂದ ಕೂಡ ಇದನ್ನು ಏನಂತಂದರೆ ಕೈಯಿಂದ ಕೂಡ ಇದನ್ನು ಬ್ರೇಕ್ ಮಾಡ್ಬೋದು. ಅದ್ರ ಜೊತೆಗೆ ಏನಂತಂದರೆ ನೀವು ನೋಡ್ತಿರ್ಬೋದು ಇದಿಷ್ಟು ಎಷ್ಟೊಂದು ಪ್ರಮಾಣದಲ್ಲಿ ಕಳಪೆ ಆಗಿದೆ ಅಂತಂದರೆ ಕೇವಲ ನಾವು ಕೈಲಿಂದ ಜಗ್ಗಿದಾಗ ಬರ್ತಕ್ಕಂಥ ಈ ಒಂದು ಟಾರ್ ಏನಿದೆ ಇದ್ರ ಮೇಲೆ ದೊಡ್ಡ ದೊಡ್ಡ ವಾಹನಗಳು ಓಡಾಡಿದಾಗ ಏನಂತಂದರೆ ಸ ಬೇಗ ಅಂದರೆ ಕೇವಲ ಮೂರು ತಿಂಗಳಲ್ಲಿ ಈ ಒಂದು ಸ್ಥಿತಿಗೆ ಈಗಾಗಲೇ ತಲುಪಿ ಹೋಗಿದೆ. ಇದರಿಂದ ಗೊತ್ತಾಗುತ್ತೆ ಈಗಾಗಲೇ ಏನಂತಂದರೆ ಎರಡು ಕೋಟಿ ರೂಪಾಯಿ ಅಂದರೆ ಒಂದು ಕೋಟಿ ತೊಂಬತ್ತೈದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಇದನ್ನು ಏನು ನಿರ್ಮಾಣ ಮಾಡಿದ್ದಾರೆ. ಇದೆಲ್ಲವೂ ಕೂಡ ಏನಂತಂದರೆ ಈಗಾಗಲೇ ನೀರಿನಲ್ಲಿ ಹೋಮ ಮಾಡಿದಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈ ಬಗ್ಗೆ ಏನಂತಂದರೆ ಸಾಕಷ್ಟು ಬಾರಿ ಇಲ್ಲಿರುವಂಥ ಗ್ರಾಮಸ್ಥರು ಏನಂತಂದರೆ ಅಧಿಕಾರಿಗಳ ಗಮನಕ್ಕೆ ತಂದಿದ್ದಾರೆ, ಸಚಿವರ ಗಮನಕ್ಕೆ ತಂದಿದ್ದಾರೆ. ಯಾವುದೂ ಕೂಡ ಇದನ್ನು ಮತ್ತೆ ಅಂತಂದರೆ ಸರಿ ಮಾಡಲಿಕ್ಕೆ ಹೋಗ್ತಾ ಇಲ್ಲ. ಅಂದರೆ ಇಲ್ಲಿರುವಂತಹ ಈ ಒಂದು ಪರಿಸ್ಥಿತಿಯನ್ನು ನೋಡ್ತಾ ಇದ್ರೆ ಕೇವಲ ಏನಂತಂದರೆ ಇಲ್ಲಿರುವಂಥ ಅಧಿಕಾರಿಗಳು ಮತ್ತು ಗುತ್ತಿಗೆದಾರರು ಕೇವಲ ಏನಂತಂದರೆ ನಾಮಕವಾಸ್ತೆ ಈ ಒಂದು ಟಾರನ್ನು ಹಾಕಿ ಬಿಲ್ಲನ್ನು ಎತ್ತುವಂತಹ ಒಂದು ಏನಂತಂದರೆ ಕೆಲಸವನ್ನು ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಈಗಾಗಲೇ ಇಲ್ಲಿರುವಂಥ ಗ್ರಾಮಸ್ಥರು ಕೂಡ ಆಗ್ರಹಿಸ್ತಾ ಇದ್ದಾರೆ, ಕೂಡಲೇ ಏನಂತಂದರೆ ಈ ರಸ್ತೆಯನ್ನು ಮರು ನಿರ್ಮಾಣ ಮಾಡಿ ಕೊಡಬೇಕು ಅನ್ನುವಂಥ ಒಂದು ಒತ್ತಾಯವನ್ನು ಗ್ರಾಮಸ್ಥರು ಮಾಡ್ತಾ ಇದ್ದಾರೆ. ಹಿರೇಯ ಹಿರೇಮಠ, republic Kannada, Koppal.